UKHB tractor ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಹಾಲು ಭಟ್ನೂರೇ. ಗೆಳೆಯರದ, New Holland second hand tractor ಮಾರಾಟಕ್ಕಿದೆ. 3037 ನ್ಯೂ ಹಾಲೆಂಡ. ಈ ವಿಡಿಯೋದಾಗ ಅದ್ರದ ಮಾಡಲ, ರೇಟ, ಲೊಕೇಶನ, ಅದ್ರ ಪೇಪರ್ಸ್ ಅದಾವಲ್ಲ, ಇದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಾಗ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ, New Holland 3037 second hand tractor ಮಾರಾಟಕ್ಕಿದೆ. ಇದ್ರ ಮಾಡಲ 2018 ಐತಿ. ರಿಜಿಸ್ಟರ್ ಕೂಡ 2018 ಐತಿ. ಮ್ಯಾನುಫ್ಯಾಕ್ಚರು 2018. ಗೆಳೆಯರದ, 3037 ನ್ಯೂ ಹಾಲೆಂಡ್ ಅಂದ್ರೆ 39 HP tractor ಬರ್ತೈತಿ. ಟ್ಯಾಕ್ಟ್ರಕ್ಕೆ ಹುಡ್ಡ ಎಲ್ಲ, ಬಂಪರ್ ಇಲ್ಲ, ಹಿಂದಿಂಗೆಲ್ಲ ವೇಟ್ ಅದಾವು. ಮತ್ತು ನಾರ್ಮಲ್ ಸ್ಟೇರಿಂಗ್ ಐತಿ, ಆಯಿಲ್ ಬ್ರೇಕ್ ಬರ್ತೈತಿ, ಸಾದಾ ಗೇರ, ಸಿಂಗಲ್ ಓನರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ, CC condition ಐತಿ. Location ದೇವನಹಳ್ಳಿ, ಅಂದ್ರೆ ಬೆಂಗಳೂರು ಸೈಡ್ ದೇವನಹಳ್ಳಿ ಹಳ್ಳ್ಯಾಗ ಈ ಟ್ಯಾಕ್ಟ್ರ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ ಖರೀದಿ ಮಾಡ್ಬೋದು. ಕಡಿಮೆ ರೇಟ್ನ್ಯಾಗ ಐತಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದು ನ್ಯೂ ಹಾಲೆಂಡ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2018 ಮಾಡಲ್ ಐತಿ, single owner, CC condition, location Bengaluru ದೇವನಹಳ್ಳಿ. ಗೆಳೆಯರಿದ price ಬರೀ 3 ಲಕ್ಷ ರೂಪಾಯಿ ಹೇಳ್ಯಾರ. ಅದ್ರಾಗ ಕೂಡ ನೆಗೋಷಿಯಬಲ್ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ನ್ಯೂ ಹಾಲೆಂಡ್ ಟ್ಯಾಕ್ಟ್ರ್ ಖರೀದಿ ಮಾಡ್ಕೊಳ್ರಿ. ಅಡ್ವಾನ್ಸ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನ್ಯೂ ಹಾಲೆಂಡ್ 3037. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.